ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮುಗಿಲ ನೀಲವೇ ಮೈವೆತ್ತು ಯಶೆವ ಶಿಶುವಾಗಿ ನಿರಾಲಂಬ ನಿರಾಳವೇ ಜೀವ ಜೀವಾಳವಾಗಿ ಪರಮ ಮರಾಳನಂತೆ ಮಲಗಿರುವೆಯಲ್ಲ ಕಂದ, ಕಂತಿಯ ಕಾಂತಿಯೇ ಮೈವೆತ್ತ ಮಮತೆಯ ಮಕರಂದ ಅಂಥೇಳಿ ಈಶ್ವರ ಸಂಕಲ್ಲವರು ಮಹಾಜ್ಞಾನಿಗಳು ಜಗದ್ಗುರು ಮಡಿವಾಳೇಶ್ವರ ಮಹಾಸ್ವಾಮಿಗಳವರ ಚರಿತ್ರವನ್ನು ಬರೆದರು. ಬಹಳ ಅಧ್ಯಯನ ಮಾಡಿ ವಿಶೇಷವಾದಂತಹ ತಮ್ಮ ಜ್ಞಾನವನ್ನು ಅಲ್ಲಿ ವ್ಯಕ್ತಪಡಿಸಿದರು. ಗರಗದಲ್ಲಿ ನೆಲೆಸಿರುವಂತಹ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಪ್ರತ್ಯಕ್ಷ ವೀರಭದ್ರೇಶ್ವರನ ಅವತಾರ. ಕನ್ನಡದ ಕಿತ್ತೂರು ಕೋಟೆಯ ಮೇಟಿಯಾಗಿ ಮೆರೆದು ಅರಮನೆಗೆ ಗುರುಮನೆಯ ಗುರುವಾಗಿ ಅರಿವಿನ ನಂದಾದೀಪ ಬೆಳಗಿಸಿದ ಕಿತ್ತೂರಿನ ಶ್ರೀ ಕಲ್ಮಠ ಹಾಗೂ ಚೌಕಿ ಮಠಗಳು ಒಂದೇ ನಾಣ್ಯದ ಎರಡು ಮುಖಗಳು. ಊರ ಹೊರಗಿರುವ ನಿಸರ್ಗ ಸ್ವರ್ಗದ ಸಗ್ಗದ ಸಿರಿಮಠವದು. ಹೂಗಳ ಇನಿಗಂಪು ತನಿಗಂಪು ಮೆಲುಗಂಪುಗಳ ಪೊದೆಯಲ್ಲಿ ಬಾಳೆಯ ಬಾಂದಳದಲ್ಲಿ ಒಂದು ಮಗುವಿನ ಮೇಲುದನಿ ತೇಲಿ ಬರುತ್ತಿದೆ ಅಂಥೇಳಿ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಈ ಜಗತ್ತಿಗೆ ಪ್ರಕಟವಾದಂತಹ ವಿಷಯವನ್ನು ವರ್ಣನೆ ಮಾಡ್ತಾರೆ. ಕಿತ್ತೂರು ಅಂದ ಕೂಡಲೇ ಜಗ್ಗಂತೇಳಿಕರ ನೆನಪು ಬರೋದು ಆ ತಾಯಿ ಕಿತ್ತೂರು ಚೆನ್ನಮ್ಮ. ಭಾರತ ದೇಶವನ್ನು ಸ್ವತಂತ್ರಗೊಳಿಸಬೇಕು ಅಂತ ಹೇಳಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಆ ತಾಯಿ ಚೆನ್ನಮ್ಮನ ಶ್ರೀಪಾದಕ್ಕೆ ಅನಂತ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ವಿಶೇಷವಾಗಿ ಭಾರತೀಯರು, ಕನ್ನಡಿಗರು ನಾವು ಮಾಡಲಿಕ್ಕೆ ಬೇಕು. ಅಂತಹ ಪವಿತ್ರವಾದಂಥ ಕಿತ್ತೂರಿನ ಮಠದ ಹೂತೋಟದಲ್ಲಿ ಒಂದು ಮಗು ಅಳತಿತ್ತು. ಆ ಮಗುವನ್ನು ಕುರಿತು ಈ ಒಂದು ವಿಷಯವನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ.
ಆವಾಗ ಆ ಹೂ ತೋಟದೊಳಗೆ ಏನು ಮಗು ಅಳಾಕತ್ತೈತೆ ಅಂತ ಹೇಳ್ಕಾರ ಮುದಿ ಮಡಿವಾಳೇಶ್ವರರು ಅನ್ನುವಂಥ ಮಹಾ ತಪಸ್ವಿಗಳು ಆ ತೋಟದೊಳಗೆ ಹೋಗಿ ನೋಡ್ತಾರ, ಒಂದು ಬಾಳೆಯ ಎಲಿ ಹಾಸ್ಯದ, ಅದರ ಮ್ಯಾಲೆ ಈ ಒಂದು ಮಮತೆಯ ಮಕರಂದವಾಗಿ ಒಂದು ಕಂದ ಮಲಗೈತಿ. ಆ ಕಂದನಿಗೆ ನೆರಳಾಗಿ ಒಂದು ಘಟಸರ್ಪ ಹೆಡೆಯೆತ್ತಿ ನಿಂತೈತಿ. ಈ ಅಘಟಿತವಾದಂತಹ ಒಂದು ಪ್ರಸಂಗವನ್ನು ನೋಡಿದಂಥ ಮುದಿ ಮಡಿವಾಳೇಶ್ವರರು ಮೈ ರೋಮಾಂಚನವಾಗಿ ಆನಂದ ಭಾಷ್ಪಗಳನ್ನು ಸುರಿಸಾಕತ್ರು. ಜಗತ್ತನ್ನು ಕಾಯುವಂತಹ ಜಗದೀಶ್ವರ, ಪ್ರತ್ಯಕ್ಷ ವೀರಭದ್ರೇಶ್ವರ ಮಗುವಾಗಿ ನನಗೆ ಸಿಕ್ಕಲ್ಲ ಅಂತ ಹೇಳಿಕರ ಸಂತೋಷ ಪಡಕತ್ತಾರ. ಘಟಸರ್ಪ ಅಲ್ಲಿಂದ ಸರಿದು ಹೋತು. ಆ ಮಗುವನ್ನು ತಮ್ಮ ಒಂದು ಬಗಲೊಳಗೆ ಕೈ ಒಳಗೆ ಎತ್ಕೊಂಡಿದ್ದಾರೆ. ಆ ಮಗುವಿನ ಮುಖವನ್ನು ನೋಡಿ ಕಣ್ಣೀರು ಸುರಿಸಾಕತ್ತಾರ. ಜಗದೀಶ್ವರ, ನನ್ನ ಹೆಸರು ಉಳಿಸಾಕಾಗಿ ಈ ಒಂದು ಸುಂದರವಾದಂಥ ರೂಪವನ್ನು ತೊಟ್ಟಿಯಾ ಅಂತ ಹೇಳಿಕಾರ. ಇದು 1798ನೇ ಇಸ್ವಿ. ಆ ಸಂದರ್ಭದೊಳಗೆ ಈ ಒಂದು ಸುಂದರವಾದಂಥ ಲೀಲೆ ನಡೀತು. ಆ ಮಗುವಿಗೆ ಮಡಿವಾಳೇಶ್ವರ ಅಂತ ಹೇಳ್ಕಾರ ನಾಮಕರಣ ಮಾಡಿದರು. ಹುಟ್ಟುತ್ತಲೇ ಘಮಘಮಿಪ ಮರುಗವಾಗಿ ಶರಣವೃಂದದ ನಡುವೆ ನೀ ಬೆಳೆದು ನಿಂತಿ ಅಂತ ಹೇಳಿದಂಗೆ ಹೆಂಗೆ ಬೆಳಿತಾನೋ ಹಂಗೆ ಮಡಿವಾಳೇಶ್ವರನ ಲೀಲೆ ಅಘಟಿತವಾಗಿ ನಡ್ಕೋತ ಹೋದು. ಕಣ್ಣಿಗೆ ಕಾಣಾಕ ಸಣ್ಣ ಮೂರ್ತಿ ಇದ್ರೂ ಸಹಿತ ಅವನ ಲೀಲೆಗಳು ವಿಶೇಷವಾಗಿದ್ದು. ಬಡಬಗ್ಗರನ್ನು ಉದ್ಧರಿಸಬೇಕು, ಇದ್ದವರ ಕಡೆಯಿಂದ ಇಸ್ಕೊಂಡು ಇಲ್ಲದವರಿಗೆ ಕೊಡಬೇಕು ಅನ್ನುವಂಥ ಉಪಕಾರ ಮನೋಭಾವನೆಯನ್ನು ಇಟ್ಟುಕೊಂಡನ ಬಂದಂಥ ಪುಣ್ಯಾತ್ಮರು ಶ್ರೀಮದ್ ಜಗದ್ಗುರು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಒಂದ್ಸಾರಿ ನಿನಗೆ ಏನು ಬೇಕು ಅಂತ ಹೇಳ್ಕಾರ ಕಿತ್ತೂರಿನ ದೊರೆಗಳು ಕೇಳ್ತಾರ ಸಣ್ಣ ಬಾಲಕ 8 ವರ್ಷದ ಮಡಿವಾಳೇಶ್ವರರನ್ನು, ನನ್ನ ಭವಿಷ್ಯೊಳಗೆ ಹಿಡಿಯುವಷ್ಟ ವರಾಹಗಳನ್ನು ಕೊಡ್ರಿ ಅಂತ ಅಂದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ನಿನ್ನ ಭವಿಷ್ಯ ಏಟೈತೋ, ಒಂದು 10 ವರಾಹಗಳನ್ನು ಹಾಕಿದರೆ ತುಂಬಿ ಹೋಗತೈತಿ ಅಂದರು. ಅಷ್ಟ ಕೊಡ್ರಿ ಅಂತಂದರು. ವರಾಹಗಳನ್ನು ತಂದು ಚೀಲದೊಳಗಿಂದ ಮಡಿವಾಳೇಶ್ವರ ಬಾಲಕ ಮಡಿವಾಳೇಶ್ವರ ಬಗಸಿ ಒಳಗೆ ಹಾಕ್ತಾರೆ.
ಆ ಕಿತ್ತೂರು ದೊರೆಯ ಖಜಾನೆನ ಖಾಲಿಯಾಗಿದ್ದರೂ ಸಹಿತ ಆ ಸಣ್ಣ ಬಾಲಕನ ಬೊಗಸಿ ಮಾತ್ರ ತುಂಬಲಿಲ್ಲ ಅಂದ ಮೇಲೆ ನಾವು ತಿಳ್ಕೊಳ್ಬೇಕು ಎಂಥ ಮಹಿಮಾ ಪುರುಷರಂತ ಹೇಳ್ಕಾರ. ಆವಾಗ ಕಿತ್ತೂರು ದೊರೆಗಳು ಮಡಿವಾಳೇಶ್ವರ ಮಹಾಸ್ವಾಮಿಗೆ ನಿನ್ನ ಲೀಲೆ ತಿಳಿಯುವುದಿಲ್ಲಪ್ಪ ಅಂದಾಗ ಹೊರಗೆ ಬಂದ ಬಡವರಿಗೆ ಇದು ರಾಜ ಕೊಟ್ಟಿರುವಂಥ ಕಾಣಿಕೆ ಅಂತ ಹೇಳ್ಕಾರ ತಮ್ಮ ಬೊಗಸೆಯನ್ನು ತೋರ್ತಾರೆ. ಎಲ್ಲ ದುಡ್ಡು ಅಂಗಳದೊಳಗೆ ಬಿದ್ದಿತ್ತಂತ ನೋಡ್ರಿ. ಅದನ್ನು ಬಡವರಿಗೆ ಹಂಚಿದಂಥ ಪುಣ್ಯಾತ್ಮರು ದೊರೆಗೆ ಹೇಳ್ತಾರೆ, ನಿಮ್ಮ ಖಜಾನೆ ಏನಾಗಿಲ್ಲ ಹಂಗೆ ಐತಂತ ಹೇಳ್ಕಾರ, ಹೋಗಿ ನೋಡೋ ಮಟ್ಟ ಹಂಗೆ ಇತ್ತು ಅಂಥೇಳಿ ಬಹಳ ಸುಂದರವಾದ ಲೀಲೆಗಳನ್ನು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಮಾಡ್ಕೋತ ಬಂದಾರ. ಅಂತಹ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡ್ಬೇಕಪ್ಪ ಅಂದ್ರೆ ಭಾಳ ಜನ್ಮದ ಪುಣ್ಯ ನಮ್ಮದು ಇರಬೇಕ್ರಿ. ಅಂದಾಗ ಮಾತ್ರ ಅಂತಹ ಮಹಾತ್ಮರ ಒಂದು ಚಿಂತನೆಯನ್ನು ಮಾಡುವಂಥ ಭಾಗ್ಯ ನಮ್ಮದಾಕ್ಕೈತಿ. ನೇಪಾಳದ ದೊರೆ ಇವರ ತಪಸ್ಸಿಗೆ ಮೆಚ್ಚಿ ಇವರ ತಪಸ್ಸಿಗೆ ಬೆರಗಾಗಿ ಬಂಗಾರದ ಸಿಂಹಾಸನವನ್ನು ತಯಾರು ಮಾಡಿಕೊಟ್ಟಿದ್ದ. ಆ ಬಂಗಾರದ ಸಿಂಹಾಸನವನ್ನು ಸಹಿತ ತುಂಡು ತುಂಡು ಮಾಡಿ ಅದನ್ನು ಬಡವರಿಗೆ ಹಂಚಿ ಬಂದಂಥ ಧೀಮಂತರು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಅದೆಷ್ಟು ಕರುಣಾಮಯಿಗಳು, ಅದೆಷ್ಟು ಮಾತೃ ಹೃದಯಗಳು ಆ ನಮ್ಮ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳಂತ. ಒಬ್ಬ ಭಕ್ತ ಹಗಲಿ ರಾತ್ರಿ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಒಂದು ಸೇವೆಯನ್ನು ಮಾಡ್ತಿದ್ದ. ಆ ಭಕ್ತ ಸೇವೆ ಮಾಡುವಾಗ ಅವರ ಹಾಸಿಗೆಯನ್ನು ಹಾಸೋದು, ತೆಗೆಯೋದು, ಮಠದ ಕಸ ಹೊಡೆಯೋದು ಎಲ್ಲ ಕೆಲಸ ಮಾಡ್ತಿದ್ದ. ಭಕ್ತರು ಬಂದ ವಿಶೇಷವಾದಂತಹ ಚಾದರಗಳನ್ನು ಹೊತ್ಕೊಳ್ಳಿಕ್ಕೆ ಮಡಿವಾಳೇಶ್ವರ ಮಹಾಸ್ವಾಮಿಗಳಿಗೆ ಕೊಡ್ತಿದ್ರು. ಅವನ್ನೆಲ್ಲ ಒಂದು ಕಡೆ ಒಟ್ಟಿ ಬಿಡ್ತಿದ್ರು. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಅವನೇನೂ ಉಪಯೋಗ ಮಾಡ್ತಿರ್ಕಿಲ್ಲ. ಅದರೊಳಗೆ ಒಂದು ವಿಶೇಷವಾದಂತಹ ಚಾದರು ಭಾಳ ಕಸೂತಿಯಿಂದ ತಯಾರು ಮಾಡಿದಂಥದ್ದಿತ್ತು. ಆ ಸೇವೆ ಮಾಡುವಂಥ ಭಕ್ತನಿಗೆ ಆಸೆ ಹುಟ್ಟಿತು, ಇಷ್ಟೊಂದು ಚಾದರಗಳಿದಾವ, ಇದರೊಳಗಿಂದ ಇದು ಒಂದು ಚಾದರ ನನಗೆ ಸಿಕ್ಕರೆ ಎಷ್ಟು ಸಂತೋಷ ಆಗ್ತಿತ್ತಂತ ಬರೀ ಒಂದಿಷ್ಟು ಮನುಷ್ಯನಾಗ ಬಂತು. ಕರುಣಾಕರಣಾದಂಥ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳಿಗೆ ಗೊತ್ತಾಗೈತಿ. ಮರಣಿ ದಿನ ಹೇಳ್ತಾರ, ನೋಡಪ್ಪ, ಮ್ಯಾಲಿನಿಂದ ಏನು ಐದನೇದ್ದು ಚಾದರ ಐತಿ ಅದನ್ನು ತೊಗೊಂಡು ಬಾ ಇಲ್ಲಿ ಅಂದರು. ಆ ಭಕ್ತ ತೊಗೊಂಡು ಬಂದ. ಅವನಿಗೆ ಆಶೀರ್ವಾದ ಮಾಡಿ ಅದನ್ನು ಕೊಟ್ಟರು. ಅಂದಮ್ಯಾಲೆ ಎಷ್ಟೊಂದು ಸರ್ವಾಂತರ್ಯಾಮಿಗಳಿರಬಹುದು ಮಡಿವಾಳೇಶ್ವರ ಮಹಾಸ್ವಾಮಿಗಳಂತ ಹೇಳ್ಕಾರ ನಾವಿಲ್ಲಿ ತಿಳ್ಕೊಳ್ಬಹುದು. ಅಂತಹ ಮಡಿವಾಳೇಶ್ವರ ಮಹಾಸ್ವಾಮಿಗಳು 1881ನೇ ಇಸ್ವಿ ಒಳಗೆ ತಮ್ಮ ಈ ಒಂದು ಜಡದೇಹವನ್ನು ತ್ಯಜಿಸಿದರು. ಇವತ್ತಿಗೆ ಬರೋಬ್ಬರಿ 144 ವರ್ಷಗಳು ಗತಿಸಿದವು ಮಡಿವಾಳೇಶ್ವರ ಮಹಾಸ್ವಾಮಿಗಳು ಶಿವೈಕ್ಯರಾಗಿ. ಅವರ ದೇಹ ಮಾತ್ರ ಆ ಗದ್ದುಗೆ ಒಳಗೆ ಐಕ್ಯವಾಗಿದೆ ಹೊರತಾಗಿ ನಂಬಿದಂಥ ಭಕ್ತರನ್ನು ಕಾಪಾಡುವ ಕಾಮಧೇನುವಾಗಿ ಇವತ್ತಿನ ಮಠನೂ ಸಹಿತ ಆ ಪುಣ್ಯಾತ್ಮರು ನಮ್ಮೆಲ್ಲರ ಜೊತೆನೂ ಅದಾರ. ಬರುವ ಶನಿವಾರ ದಿವಸ ಆ ಪುಣ್ಯಾತ್ಮನಿಗೆ ಪುಣ್ಯೋತ್ಸವ ಮತ್ತು ಮಹಾರಥೋತ್ಸವ. ಅಂತಹ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಕೃಪಾಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಬೇಕು. ಯಪ್ಪ, ನಿಮ್ಮನ್ನು ಮತ್ತೆ ಎಲ್ಲಿ ಹುಡುಕೋದು ಅಂತ ಹೇಳಿಕಾರ ಭಕ್ತರು ಕೇಳಿದಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಹೇಳ್ತಾರೆ, ಒಂದು ನಾಯಿ ಮರಿ ಖಂಡಿತಪ್ಪ ಅಂದ್ರೆ ಅದರೊಳಗೆ ನಾನು ಅದೇನಂತ ತಿಳಿಯೋ, ಒಂದು ಬೆಕ್ಕಿನ ಮರಿ ಕಂಡ್ರು ನಾ ಅದೇನಂತ ಹೇಳಿ ತಿಳ್ಕೋರೋ, ನೀ ಎಲ್ಲಿ ನೋಡಿ ನನ್ನನ್ನು ಹುಡುಕ್ತೀಯೋ ಅಲ್ಲೆಲ್ಲ ನಾನು ನಿನಗೆ ಸಿಗ್ತಾನಪ್ಪ ಅಂತ ಹೇಳಿದ ಅಭಯವನ್ನು ಕೊಟ್ಟಂಥ ಪುಣ್ಯಾತ್ಮರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಅದ್ವೈತ ಸಾರ್ವಭೌಮ ಚಕ್ರವರ್ತಿ, ಸರ್ವಧರ್ಮದ ಶಿವಾವತಾರಿ, ಶಾಂತಿ, ಕರುಣೆ, ಪ್ರೀತಿ, ಅಂತಃಕರಣ, ತ್ಯಾಗ, ಸಾಮರಸ್ಯ ಇಂತಹ ಮೌಲ್ಯಗಳೇ ಮುಪ್ಪುವರಿಗೊಂಡು ಸದ್ಗುರು ಶ್ರೀ ಸಿದ್ಧಾರೂಢರನ್ನು ಕಂಡು ಬದುಕಿನ ಅಂತಿಕ ಸತ್ಯವನ್ನು ತಿಳಿದುಕೊಂಡಂತಹ ಸಂತ ಶಿಶುನಾಳ ಶರೀಫರು ಒಂದು ಪದ್ಯವನ್ನು ರಚಿಸಿದರು ಸಿದ್ಧಾರೂಢರನ್ನು ನೋಡಿ. ಸಾಧು ನೋಡೆಲೋ ಇವನು ಸಾಧು ನೋಡೆಲೋ, ನಾದತೀತ ವೇದತೀತ ವಾದತೀತ ಬ್ರಹ್ಮನೀತ, ಸಾಧು ನೋಡೆಲೋ ಇವನು ಸಾಧು ನೋಡೆಲೋ ಅಂತ ಹೇಳಿಕಾರ. ಮಹಾಂತ ಮಹಾಮಹಿಮ ಅವತಾರಿ ಪುರುಷ ಖರೇ ಮನುಷ್ಯ ಅಂದ್ರೆ ಆರೂಢ ಭಾರತಿ ಅಂತ ಹೇಳಿಕಾರ. ಸಿದ್ಧಾರೂಢರನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ಸಿದ್ಧಾರೂಢ ಪುಗಳು ಹೆಂಗಿದ್ರಪ್ಪ ಅಂದ್ರೆ ಸತ್ಯವನ್ನು ತಿಳ್ಕೊಂಡು ಸತ್ತಂಗಿರ್ಬೇಕಂತ ಹಂಗಿದ್ರಂತವ್ರು. ಜಗತ್ತಿನ ಎಲ್ಲವನ್ನೂ ತಿಳ್ಕೊಂಡು ಶಿವನ ಅವತಾರನ ಆಗಿ ಮತ್ತು ಅವರು ಹೆಂಗಿದ್ರಪ್ಪ ಅಂದ್ರೆ ಸತ್ತಂಗಿದ್ರಂತ. ಅದಕ್ಕೆ ಅವರನ್ನು ಆರೂಢ ಅಂತ ಹೇಳಿ ಕರೆದ್ರು. ಈ ರೂಢಿಯನ್ನು ಬಿಟ್ಟು ಆ ರೂಢಿ ಒಳಗೆ ಇದ್ದವ, ಬಾಹ್ಯ ಪ್ರಜ್ಞೆಗೆ ಒಳಪಡದೆ ಇದ್ದವ, ಕಣ್ಣಿಗೆ ಕಾಣಾಕ ಶರೀರ ವ್ಯವಹಾರ ನಡೆಸೈತಿ, ಆದ್ರೆ ಯಾವಾಗಲೂ ಸಹಿತ ಆರೂಢನಾಗಿನ ಇದ್ದಾನ. ಅದಕ್ಕೆ ಅವನನ್ನು ಸಿದ್ಧಾರೂಢ ಅಂಥೇಳಿ ಕರೆದ್ರು. ಅಂತಹ ಸಿದ್ಧಾರೂಢ ಅಪ್ಪನವರು ಭಕ್ತರ ಕಾಮಧೇನುವಾದರು. ಭಕ್ತರನ್ನು ಉದ್ಧರಿಸುವಂತಹ ಜಗದೀಶ್ವರರಾದರು. ಅಂಥ ಸಿದ್ಧಾರೂಢರು ಹುಬ್ಬಳ್ಳಿಗೆ ಹೋಗೋಕ್ಕಿಂತ ಮೊದಲ ಎಲ್ಲಿ ಬಂದ್ರಪ್ಪ ಅಂದ್ರೆ ಗರಗಕ್ಕೆ ಬಂದರು. ಲೋಕವನ್ನೆಲ್ಲ ಸಂಚಾರ ಮಾಡಿ ಕಟ್ಟ ಕಡೆಗೆ ಗರಗಕ್ಕೆ ಬಂದರು. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಮಠದೊಳಗನ ಕುಂತು ಯಾರಪ್ಪ ನೀನು ಅಂತ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಾ ಯಾರು ಅಂತ ಹೇಳ್ಕಾರ ತಿಳ್ಕೊಂಡು ಹೋಗಾಕನ ನಿಮ್ಮ ಹಂತಕ್ಕೆ ಬಂದೇನ್ರಿ ಅಪ್ಪ ಅಂತ ಅಂದರು ಸಿದ್ಧಾರೂಢರು. ಹೆಂಗೆ ಕಾಣ್ತಿದ್ರಪ್ಪ ಸಿದ್ಧಾರೂಢರಂದ್ರೆ ಎಲುವಿನ ಹಂದ್ರ, ಬಡುಕಲು ಶರೀರ. ಮಡಿವಾಳಜ್ಜವರು ಹಂತೇಕ ಕರೆದ್ರು, ಬಾರಪ್ಪ ಸಿದ್ಧ ಇಲ್ಲಿ ಅಂತ ಹೇಳಿಕರ. ಸಿದ್ಧಾರೂಢರ ತಲೆಯನ್ನು ಹಿಡಿದು ಪಾದದ ಮಠನೂ ಸಹಿತ ಅವ್ರ ಮೈಯನ್ನೆಲ್ಲ ಕೈಯಾಡಿಸಿದ್ರಂತ ನೋಡ್ರಿ. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಕೈಯಾಡಿಸಿ, ಏನಪ್ಪ ಸಿದ್ಧ, ಎಷ್ಟು ತಾಲೀಮು ಮಾಡಿದೆಯೋ, ಎಂಥ ದೊಡ್ಡ ಪೈಲ್ವಾನ ಆಗಿದೆಯೋ, ನಿನ್ನ ಮುಂದೆ ಯಾವ ಕುಸ್ತಿ ಪೈಲ್ವಾನನು ಗೆಲ್ಲಾಕ ಸಾಧ್ಯ ಇಲ್ಲೋ, ನೀನ ಗೆಲ್ಲತಿ ನೋಡಂತಂದ್ರು ಅವರು. ಸಿದ್ಧಾರೂಢರಂದರು, ಯಪ್ಪ ಅದು ನಿನ್ನ ಕರುಣೆ ಅಂತಂದರು. ಎಷ್ಟು ಆನಂದ ಐತಲ್ಲ, ಎಷ್ಟು ಆನಂದ ಐತಂತ, ಇದು ನಿನ್ನ ಕರುಣೆ ಅಂತ ಅಂದ್ರೆ ಸಿದ್ಧಾರೂಢರು. ಆವಾಗ ಗಂಟೆಪ್ಪಗೆ ಮೊದಲು ಹೇಳಿದ್ರು, ನಿಮಗೆ ಹೇಳಿದನ್ನ ಎಷ್ಟೋ ಸಾರಿ, ಅವಾಗ ಒಂದು ತೊಡಿಗೆ ಬರಿ ಕೊಡಪ್ಪ ಅಂತ ಹೇಳಿಕಾರ. ಕಬ್ಬಿಣ ಕಾಶಿ ಒದುಗೊಳಗೆಯಿಂದ ಗಂಟೆಪ್ಪ ಸಿದ್ಧಾರೂಢರ ತೊಡಿಗೆ ಒರೆಸಿದ.
ಏನು ಸುಟ್ಟ್ಯೋ ಗಂಟ್ಯ ಅಂತ ಕೇಳ್ತಿದ್ರು. ಯಪ್ಪ, ಒದುವೊಳಗೆ ಕಾದಿತ್ತು, ಹೊರಗೆ ಚೆಲ್ಲಾಕ ಹೊಂಟಿದ್ದೆ, ಅಪ್ಪನ ತೊಡೆಗೆ ಹತ್ತಿತು ಅಂದ. ಆವಾಗ ಹಂತೇಕ ಕರೆದ ಸಿದ್ಧ, ನಿನಗೆ ಸುಟ್ಟಿತೇನೋ ಅಂತ ಕೇಳಿದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಯಪ್ಪ, ಸುಟ್ಟಿಲ್ರಿ ನನಗೆ ಅಂತಂದರು. ಮತ್ತೆ ಕೇಳ್ತಾರ, ಸಿದ್ಧ ಸುಟ್ಟಿತೇನೋ ನಿನಗಂಥೇಳಿ. ಯಪ್ಪ, ನನಗೆ ಸುಟ್ಟಿಲ್ರಿ ಅಂತಂದರು. ಮುಟ್ಟಿ ನೋಡೋ ಮಠ ಅಂದ್ರೆ 4 ಬಳ್ಳ ಒಳಗೆ ಹೋಗುವಷ್ಟು ತೆಗ್ಗು ಬಿದ್ದಿತ್ತು. ಆವಾಗ ಇಷ್ಟು ಸುಟ್ಟೈತಿ ಸಿದ್ಧ, ಮತ್ತು ಸುಟ್ಟಿಲ್ಲ ಅಂದೆಲೋ ಅಂತಂದ್ರಂತೆಪ್ಪ. ನಿನಗೆ ಸುಟ್ಟೈತೇನೆ ಅಂತ ಹೇಳಿಕಾರ ನೀವು ಕೇಳಿದ್ರಿ, ಈ ಶರೀರನ ಅಲ್ಲ ಅಂದಮ್ಯಾಲ ನನಗೆ ಸುಟ್ಟೈತೆ ಅಂಥೇಳಿ ಹೆಂಗೆ ಹೇಳಲ್ರಿ ಅಂತ ಕೇಳಿದಂತಹ ಮಹಾಜ್ಞಾನಿಗಳು. ಅಷ್ಟನುಗುಡ್ದ ಗಂಟೆಪ್ಪ ಮಡಿವಾಳಜ್ಜನ ಕೇಳಿದ್ದ, ಯಪ್ಪ, ಎಲ್ಲವ ತೊಗಲ ಎರಡು ಬಿಟ್ರೆ ಅವನ ಮೈಯಾಗ ಏನೂ ಇಲ್ಲ, ಒಳಗೆ ರಕ್ತ ಮಾಂಸ ಐತಂತ ನನಗೆ ಅನಸವಲ್ತು, ಎಲ್ಲವ ತೊಗಲ ಎರಡು ಅದಾವು, ಅಂಥದ್ರೊಳಗೆ ದೊಡ್ಡ ಪೈಲ್ವಾನ್ ಅದಿ ಅಂತ ಅಂದ್ರಲ್ಲಪ್ಪ ಅಂತ ಹೇಳಿಕಾರ ಗಂಟೆಪ್ಪ ಕೇಳಿದ್ದ. ಆವಾಗ ಮಡಿವಾಳಪ್ಪವ್ರು ಹೇಳಿದ್ರು ಏನಂದ್ರೆ, ಗಂಟ್ಯ, ಶರೀರ ಪೈಲ್ವಾನಲ್ಲೋ, ಅವನ ಆತ್ಮ ಪೈಲ್ವಾನ. ಅವ ಶರೀರದ ಕಡೆ ಲಕ್ಷ್ಯ ಕೊಡಲಾರ್ದ ಆತ್ಮನನ್ನು ಇಷ್ಟೊಂದು ಬಲಿಷ್ಠ ಮಾಡಿಬಿಟ್ಟಾನ, ಎಷ್ಟು ಬಲಾಢ್ಯವನ್ನಾಗಿ ಮಾಡಿಸಿದಾನಂದ್ರೆ ಹರಿಹರ ಬ್ರಹ್ಮಾದಿಗಳು ಬಂದರೂ ಸಹಿತ ಅವಾಗ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು, ಅಷ್ಟು ಸಾಧನೆ ಮಾಡಿದನು ಗಂಟ್ಯಾವ. ಎಂಥ ಜ್ಞಾನಿ ಬಂದ್ರೂ ಸಹಿತ, ಎಂಥ ಅವತಾರಿ ಪುರುಷ ಬಂದ್ರೂ ಸಹಿತ ನಮ್ಮ ಸಿದ್ಧನ ಮುಂದೆ ಯಾರೂ ನಿಲ್ಲಕ್ಕೆ ಸಾಧ್ಯಲ್ಲೋ ಗಂಟ್ಯ. ಅದಕ್ಕೆ ನಿಜವಾದ ಪೈಲ್ವಾನ ಅವ. ತರುಣ ವಯಸ್ಸಿನಲ್ಲಿ ಅಷ್ಟಮದಂಗಳ ಮೆಟ್ಟಿ ತಾ ಮುರಿದ, ಕರ್ಣ ವಿಜಯವೇ ಕಲಿತನವೆಂದು ಗೆದ್ದು ತೋರಿಸಿದ. ಶರೀರಕ್ಕೆ ಎಷ್ಟೇ ಕಷ್ಟ ಬಂದರೂ ಬಿಡಲಿಲ್ಲ ತನ್ನ ಗುರಿ. ಎಷ್ಟು ಚಂದ ಹೇಳಿದ್ರಂತ, ಎಷ್ಟು ಶರೀರಕ್ಕೆ ತೊಂದರೆ ಬಂದ್ರೂ ಸಹಿತ ಅದನ್ನು ನೋಡಲಿಲ್ಲ. ಕರ್ಣ ವಿಜಯನ ಕಲಿತನ ಅಂತ ಹೇಳಿಕಾರ ಅಷ್ಟ ಮದಗಳನ್ನು ಮೆಟ್ಟಿ ನಿಂತ, ಹೊಣ್ಣು ಹೆಣ್ಣು ಮಣ್ಣುಗಳನ್ನು ಮೀರಿ ನಿಂತ, ಅದಕ್ಕೆ ಆರು ಮೀರಿ ಮೂರು ಏರಿ ಆರೂಢನಾಗಿದ್ದಾನ ಲೇವ ಅಂತ ಗಂಟೆಪ್ಪಗೆ ಹೇಳಿದ್ರಂತ. ಯಾವಾಗ ನನಗೆ ಸುಟ್ಟಿಲ್ಲಪ್ಪ ಅಂಥೇಳಿ ಸಿದ್ಧ ಮಾಡಿದರು ಸಿದ್ಧಾರೂಢರು. ಆವಾಗ ಗಂಟ್ಯಾನ ಕರೆದ ಕೇಳ್ತಾರ, ನೋಡೋ ಗಂಟ್ಯ, ಗೊತ್ತಾತನ ಯಾಕವ ನಿಜವಾದಂತಹ ಪೈಲ್ವಾನ್ ಅಂತ ಹೇಳ್ಕಾರ ಅಂದಂತೇಳಿ ಹೊಳ್ಳೆ ಮಡಿವಾಳಪ್ಪವರು ಗಂಟೆಪ್ಪನನ್ನು ಕೇಳ್ತಾರೆ.
ಸಿದ್ಧಾರೂಢರು ಮಡಿವಾಳಜ್ಜವರು ಒಂದು ಸಾರಿ ಹೊಂಟಿದ್ರಂತ. ಹೋಗುವಾಗ ಇವರಿಬ್ಬರು ಏನೋ ಮಹಾಜ್ಞಾನಿಗಳದಾರಂತ, ಇವರಿಗೆಲ್ಲ ಗೊತ್ತಾಕತ್ತಂತ ನೋಡೋಣ ನಿಂದ್ರಂಥೇಳಿ ಒಬ್ಬವನು ಸತ್ತಂಗ ಮಲಗಿಸಿ ನಾಲ್ಕು ಮಂದಿ ಕುಂತು ಬಡ್ಕೊಂಡು ಅಳ್ತಿದ್ರಂತ. ಆವಾಗ ಆ ಒಂದು ಪ್ರಸಂಗವನ್ನು ನೋಡಿ ಮಡಿವಾಳಜ್ಜವರು ಸಿದ್ಧಾರೂಢರು ಸುಮ್ಮನೆ ದಾಟಿ ಹೋಗಿಬಿಟ್ರಂತ. ಓಡಿ ಬಂದು ಒಬ್ಬವ ಕೇಳಿದ, ನಿಮಗೆಲ್ಲ ಗೊತ್ತಾಕೈತಂತ, ಮತ್ತು ಜೀವಂತಿದ್ದವನ ಸತ್ತಂಗ ಮಲ್ಕೊಂಡ್ರೆ ಸಹಿತ ಅದು ನಿಮಗೆ ಗೊತ್ತಾಗಲಿಲ್ಲ, ಅದೆಂಥ ಮಹಾತ್ಮರು ನೀವು ಅಂತ ಅಂದ. ಆವಾಗ ಮಡಿವಾಳಜ್ಜವರಂದರು, ಅವ ಸತ್ತಿಲ್ಲಂತ ಯಾರು ಹೇಳಿದಾರೋ ಮಗನ ನಿನಗಂತಂದರು. ಹೊಳ್ಳಿ ಹೋಗಿ ನೋಡೋ ಮಟ್ಟ ಅಂದ್ರೆ ನಾಟಕ ಮಾಡಾಕ ಸತ್ತಂಗ ಮಲ್ಕೊಂಡು ನಾವು ಕರಿನ ಸತ್ತು ಹೋಗಿದ್ದ. ಆವಾಗ ತಪ್ಪಾಗೈತೆ ಅಂತ ಹೇಳಿಕಾರ ಎಷ್ಟು ಬೇಡಿಕೊಂಡ್ರು ಸಹಿತ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸುಮ್ಮನೆ ಇದ್ದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಯಪ್ಪ ಅವ್ರ ಮೇಲೆ ಕರುಣೆ ತೋರಿಸಪ್ಪ ತಂದೆ, ಏನೋ ಅಜ್ಞಾನಕ್ಕೆ ವಶರಾಗಿ ಪರೀಕ್ಷೆ ಮಾಡಕ್ಕೆ ಹೋಗಿದಾರ, ಅವರನ್ನು ಆಶೀರ್ವದಿಸಪ್ಪ ಅಂಥೇಳಿ ಸಿದ್ಧಾರೂಢರು ಮತ್ತು ಮಡಿವಾಳಜ್ಜನ ಕೇಳ್ತಾರೆ. ಆವಾಗ ಮಡಿವಾಳಜ್ಜವ್ರು ಹೇಳ್ತಾರೆ, ಈ ಸಿದ್ಧಾರೂಢನ ಪಾದ ತೊಳೆದು ಆ ಸತ್ತು ಹೆಣದ ಮೇಲೆ ನೀರು ಒಜ್ಜೋಗ್ರು ಮಕ್ಕಳ ಅಂತಂದ. ಸಿದ್ಧಾರೂಢರ ಪಾದವನ್ನು ತೊಳೆದು ಆ ಸತ್ತ ಹೆಣದ ಮೇಲೆ ಗೊಜ್ಜಿದ್ರೆ ಮತ್ತು ಹೊಳ್ಳಿ ಜೀವಂತಾಗಿತ್ತು. ಎಂಥ ಲೀಲಾ ಪುರುಷರು ಮಡಿವಾಳೇಶ್ವರ ಮಹಾಸ್ವಾಮಿಗಳು, ಅದೆಂಥ ಲೀಲಾ ಪುರುಷರು ಹುಬ್ಬಳ್ಳಿಯ ಸಿದ್ಧಾರೂಢರಂತ. ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ಮಡಿವಾಳೇಶ್ವರನ ಬಗ್ಗೆ ಹೇಳ್ತಿದ್ರಂತ, ಗರಗದೊಳಗೆ ಮಡಿವಾಳೇಶ್ವರರು ಸಿದ್ಧಾರೂಢರ ಬಗ್ಗೆ ಹೇಳ್ತಿದ್ರಂತ. ಎಲ್ಲ ಮುಗಿಸಿ, ಯಪ್ಪ ನಾವು ಹೋಗ್ತೇನ್ರಿ ಇನ್ನು ಅಂತ ಹೇಳ್ಕಾರ ಸಿದ್ಧಾರೂಢರು ಮಡಿವಾಳ ಅಜ್ಜಿಗೆ ಹೇಳ್ತಾರೆ. ಅವಾಗ ಮಡಿವಾಳ ಅಜ್ಜಂತಾನ, ಎಲ್ಲಿ ಹೋಗವು ಸಿದ್ಧ ಅಂತ ಕೇಳಿದ್ರಂತೆಪ್ಪ. ಹುಬ್ಬಳ್ಳಿಗೆ ಹೋಗ್ಬೇಕಂತ ಮಾಡಿದೇನ್ರಿ ಅಂತಂದ್ರಂತ. ಹುಬ್ಬಳ್ಳಿ ಹೋಗವ, ಹುಬ್ಬಳ್ಳಿ ಹೂಲೆಲ್ಲೋ ಸಿದ್ಧ, ನಿನ್ನ ಮ್ಯಾಲ ಹೋದ ಕೆಳಗೆ ಚೆಲ್ತಾರೋ, ಅಟ್ಟದ ಮ್ಯಾಲ ಹತ್ತಿಸಿ ನೆಚ್ಚಿನಕಿ ತಕ್ಕೋತಾರೋ ಹುಬ್ಬಳ್ಳಿ ಮಂದಿ ಅಂತಂದ್ರಂತ. ಆವಾಗ ಸಿದ್ಧಾರೂಢರಂದ್ರಂತ, ಯಪ್ಪ ಅಟ್ಟದ ಮೇಲೆ ಹತ್ತಿಸಾವು ನೀನ, ಮೆರ್ಸಾವು ನೀನ, ನೆಚ್ಚನಿಕೆ ತಕ್ಕೊಳವು ನೀನ, ಎಲ್ಲದರೊಳಗೆ ನೀನ ತುಂಬಿದಾಗ ಸದ್ಗುರುನಾಥ, ಅವ್ರು ಬ್ಯಾರೆ ಇವ್ರು ಬ್ಯಾರೆ ಅನ್ನೋ ಭಾವ ಯಾಕ? ನನ್ನ ಪ್ರಾರಬ್ಧದೊಳಗೆ ಏನೈತೋ ಅದನ್ನು ಅನುಭವಿಸ್ತೇನೆ, ಯಾವಾಗಲೂ ನಿನ್ನ ಸ್ಮರಣೆ ಮಾಡ್ಕೋತ ಇರ್ತೇನೆ ಅಂತ ಹೇಳಿದಂಥ ಪುಣ್ಯಾತ್ಮರ ಸಿದ್ಧಾರೂಢರು. ಮಡಿವಾಳಜ್ಜವರು ಸಿದ್ಧಾರೂಢರನ್ನ ಗಟ್ಟಿಗೆ ಅಪ್ಪಿಕೊಂಡು ಕಣ್ಣೀರು ತೆಗೆದ್ರಂತೆ ಮಡಿವಾಳ ಅಪ್ಪವರು. ಸಿದ್ಧ, ನನಗೆ ಎಂದೂ ದುಃಖ ಆಗಿಲ್ಲೋ, ನನ್ನ ಜೀವನದೊಳಗೆ ಇವತ್ತು ನನಗೆ 90 ವರ್ಷ ಆದರೂ ಎಂದೂ ನನಗೆ ದುಃಖ ಆಗಿಲ್ಲೋ ಸಿದ್ಧ, ಆದರೆ ನೀ ಹೊಕ್ಕೆ ನಂದಿದ್ದಕ್ಕೆ ನನಗೆ ತಡೆಯೋಕ್ಕಾಗವಲ್ತು ಅಂತೇಳಿ ಬಿಕ್ಕಿ ಬಿಕ್ಕಿ ಹತ್ತಿದ್ರಂತ ನೋಡ್ರಿ ಸಿದ್ಧಾರೂಢನ ನೋಡಿ.
ಸಿದ್ಧಾರೂಢರು, ಯಪ್ಪ ನಿನ್ನ ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ನೀ ಇಲ್ಲ, ಸದ್ಗುರುನಾಥ ನಿನ್ನ ಕೃಪಾ ಹಿಂಗೆ ಇರಲಿಪ್ಪ ಅಂತಂದ್ರಂತ. ಆವಾಗ ಒಂದು ಮಾತು ಹೇಳಿದ್ರಂತ ಸಿದ್ಧ, ಹೋಗೋದು ಹೊಂಟಿಪ, ಒಂದು ಕೆಲಸ ಮಾಡಿ ಏನಂತಂದ್ರೆ ಇದ್ದು ಇಲ್ದಂಗೆ ಇರು ಅಂತಂದ್ರಂತ ನೋಡ್ರಿ. ಇದ್ದು ಇಲ್ದಂಗೆ ಇರಪ್ಪ ಅಂತ ಹೇಳ್ಕಾರ ಅಂದ್ರಂತ. ಯಪ್ಪ ಏನ್ರಿ ಅಂತಂದ್ರೆ ಸಿದ್ಧಾರೂಢರು, ಹುಬ್ಬಳ್ಳಿಯಲ್ಲಿ ಇರಬೇಡ, ಹುಬ್ಬಳ್ಳಿ ಬಿಡಬೇಡ ಅಂದ್ರಂತ ನೋಡ್ರಿ. ಹುಬ್ಬಳ್ಳಿಯಲ್ಲಿ ಇರಬೇಡ, ಹುಬ್ಬಳ್ಳಿ ಬಿಡಬೇಡ ಅಂತಂದ್ರಂತ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಯಪ್ಪ ನಿನ್ನ ಆಜ್ಞೆ ಇದ್ದಂಗೆ ಅಂತಂದ್ರಂತ. ಸಿದ್ಧ, ನಾ ಏನು ಹೇಳಕತ್ತೇನಂದ್ರೆ, ಶರೀರವನ್ನು ನೋಡಿ ಈ ಶರೀರಕ್ಕೆ ಏನು ನಿನಗೆ ಷೋಡಶೋಪಚಾರ ಪೂಜೆಯನ್ನು ಅವರು ಮಾಡ್ತಾರಲ್ಲ, ಅದಕ್ಕೆ ಮರಳಾಗಕ್ಕೆ ಹೋಗಬೇಡ. ಅಂತರೊಳಗಿದ್ದಂಥ ನಿನ್ನ ಶರೀರನ ಹುಬ್ಬಳ್ಳಿಯನ್ನಾಗಿ ಮಾಡಿಕೊಂಡು, ಭ್ರೂಲತಾಪುರ ಅಂತಂದ್ರೆ ಎರಡು ಹುಬ್ಬುಗಳ ನಡುವಿರುವಂಥ ಆ ಒಂದು ಆನಂದ ಬಿಂದುವಾಗಿ ಮಾತ್ರ ನೀ ಉಳಿ. ಏನು ಮಾಡಪ್ಪ ಅಂತಂದ್ರೆ, ನಿನ್ನನ್ನು ಭಾಳ ಮೆರೆಸ್ತಾರವರು, ನಿನ್ನನ್ನು ಬಂಗಾರದ ಸಿಂಹಾಸನದ ಮೇಲೆ ಕುಂಡ್ರಸ್ತಾರೆ, ವಜ್ರಾಭರಣಗಳನ್ನು ಹಾಕ್ತಾರೆ, ನಿನ್ನನ್ನು ಭಾಳ ಮೆರೆಸ್ತಾರಪ್ಪ ಸಿದ್ಧ, ಅದರ ಕಡೆ ಲಕ್ಷ್ಯ ಕೊಡಬೇಡ. ನೀ ಏನು ಆರೂಢನಾಗಿ ಇದ್ದೀಯಲ್ಲ, ಈ ಶರೀರವನ್ನು ಹುಬ್ಬಳ್ಳಿ ಮಾಡಿಕೊಂಡ ಇದನ್ನು ಬಿಟ್ಟು ಹೋಗಬೇಡ, ಆದ್ರೆ ಕಣ್ಣಿಗೆ ಕಾಣಿಸುವಂಥ ಆಡಂಬರದ ಹುಬ್ಬಳ್ಳಿ ಒಳಗೆ ಇರಬೇಡ ಅಂತ ಹೇಳ್ಕಾರ ಆಶೀರ್ವಾದವನ್ನು ಮಾಡಿದ್ರಂತೆ. ಯಪ್ಪ ನಿಮ್ಮ ಇಚ್ಛೆ ಇದ್ದಂಗನ ಅಂತ ಹೇಳಿದ್ರಂತ. ಹಂಗೆ ಇವತ್ತಿನ ಮಠಾನೂ ಸಹಿತ ಸಿದ್ಧಾರೂಢರು ತಮ್ಮ ತಮ್ಮ ಭಕ್ತರ ಹೃದಯಗಳನ್ನು ಹುಬ್ಬಳ್ಳಿಯನ್ನಾಗಿ ಮಾಡಿಕೊಂಡು ಆ ಹುಬ್ಬಳ್ಳಿ ಬಿಟ್ಟಿಲ್ಲ ಅಂದ್ರೆ ಭಕ್ತರ ಹೃದಯಗಳನ್ನು ಬಿಟ್ಟಿಲ್ಲ. ಆದ್ರೆ ಯಾರು ಆಡಂಬರದಿಂದ ತಮ್ಮ ಒಂದು ನಡವಳಿಕೆಯನ್ನು ಮಾಡಾಕತ್ತಾರ, ಆ ಆಡಂಬರದೊಳಗೆ ಅವರು ಉಳಿದಿಲ್ಲಂತ ನೋಡ್ರಿ. ಅವ್ರಿಗೆ ಏನು ಬೇಕಾಗೈತಪ್ಪ ಸಿದ್ಧಾರೂಢರಿಗೆ ಅಂದ್ರೆ ನಿಷ್ಕಾಮವಾದಂಥ ಭಕ್ತಿ, ಅವರು ಹೇಳಿದಂಗೆ ನಡ್ಕೊಳ್ಳುವಂಥ ಮನಸ್ಸು. ಅದಕ್ಕಾಗಿ ನಮ್ಮ ದೇಹವನ್ನು ಹುಬ್ಬಳ್ಳಿ ಮಾಡ್ಕೊಳ್ಳೋಣ, ನಮ್ಮ ಆತ್ಮನನ್ನು ಸಿದ್ಧಾರೂಢನನ್ನಾಗಿ ಮಾಡ್ಕೊಳ್ಳೋಣ. ಅಂಥ ಒಂದು ಶಕ್ತಿಯನ್ನು ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸಿದ್ಧಾರೂಢರು ನಮಗೆ ನಿಮಗೆ ಅನುಗ್ರಹಿಸಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.